ಹಾಯ್ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮನೆಯಲ್ಲಿ ಎಲ್ಲ ವಿಷಯದ ಅಭ್ಯಾಸವನ್ನು ಮಾಡ್ತಾ ಇದ್ದೀರಲ್ವಾ ಮಕ್ಕಳೇ? ಮಕ್ಕಳೇ, ನಾವು ಮೈಲಿಗಲ್ಲು ಐದನ್ನು ಪ್ರಾರಂಭಿಸುತ್ತಿದ್ದೇವೆ. ಹಾಗಾಗಿ ಈ ವಿಡಿಯೋದಲ್ಲಿ ನೀವು ಎಣಿಕೆ ಬರವಣಿಗೆ ಸಂಬಂಧಪಟ್ಟಂತೆ ಮತ್ತು ಸ್ಥಾನ ಬೆಲೆಗೆ ಸಂಬಂಧಿಸಿದಂತೆ ಮೆಟ್ಟಿಲು ಸಂಖ್ಯೆ ಎಪ್ಪತ್ನಾಲ್ಕರಿಂದ ಎಂಬತ್ತರವರೆಗೆ ಅಭ್ಯಾಸ ಮಾಡಲಿದ್ದೀರಿ. ಮಕ್ಕಳೇ, ಮೆಟ್ಟಿಲು ಸಂಖ್ಯೆ ಎಪ್ಪತ್ನಾಲ್ಕರಲ್ಲಿ ಚೆಂಡು ಲೋಗೋದಡಿಯಲ್ಲಿ ಆಡಿ ಕಲಿಯೋಣ ಅನ್ನುವ ಒಂದು ಚಟುವಟಿಕೆ ಇದೆ. ಈ ಚಟುವಟಿಕೆ ನೀವೀಗ ಮನೆಯಲ್ಲಿದ್ದೀರಲ್ವ, ನೀವೇ ನಿಮ್ಮ ಮನೆಯಲ್ಲೇನೇ ಈ ಆಟವನ್ನು ಆಡ್ಬೋದು. ತುಂಬ ಚೆನ್ನಾಗಿದೆ ಇದು. ಹೇಗೆ ಗೊತ್ತಾ? ನಿಮ್ಮ ಅಕ್ಕಪಕ್ಕದ ಸ್ನೇಹಿತರು, ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿರುವಂತೆಲ್ಲ ಫ್ರೆಂಡ್ಸ್ ಇದ್ದಾರಲ್ವಾ, ನೀವೆಲ್ಲ ಸೇರಿ ಒಂದು ಎಂಟರಿಂದ ಒಂಬತ್ತು ಜನ ಆಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕ ಅಣ್ಣ ಇದ್ದಾರಲ್ವಾ, ಅವರೊಬ್ಬರನ್ನ ಕರ್ಕೊಳ್ರಿ. ನೀವೇನು ಮಾಡಬೇಕು ಗೊತ್ತಾ? ನಿಮ್ಮ ಮನೆಯ ಅಂಗಳದಲ್ಲೋ ಅಥವಾ ನಿಮ್ಮ ಮನೆಯ ಒಳಗಡೆನೋ ಒಂದು ವೃತ್ತವನ್ನು ಹಾಕಿ ನೀವೆಲ್ಲ ಸರ್ಕಲಲ್ಲಿ ನಿಂತ್ಕೊಳ್ರಿ. ನಾವು ಶಾಲೆಯಲ್ಲಿ ನಲಿಕಲಿ ಹಾಡು ಹೇಳ್ಕೊಡುವಾಗ ವೃತ್ತದಲ್ಲಿ ನಿಲ್ಲಿಸ್ತೀವಲ್ವಾ, ಆ ಥರ ಎಲ್ಲ ಫ್ರೆಂಡ್ಸು ನಿಂತ್ಕೊಳ್ರಿ. ಮಧ್ಯದಲ್ಲಿ ನಿಮ್ಮ ಅಣ್ಣ ಅಥವಾ ಅಕ್ಕನ ನಿಲ್ಲಿಸಿ. ನೀವೇನು ಮಾಡಿ, ನಿಮ್ಮೆಲ್ಲರ ಕೈಯಲ್ಲೂ ನೂರರ ಮಿಂಚುಪಟ್ಟಿಯನ್ನು ಹಿಡ್ಕೋಬೇಕು. ಬಹುಶಃ ಆಗಿಲ್ಲ ಅಂದರೆ ನಿಮ್ಮೆಲ್ಲರ ಹತ್ರನೂ ನೂರು ಇದೆ ಅಂತ ಭಾವಿಸಿ. ಆಗ ನಿಮ್ಮ ಮಧ್ಯದಲ್ಲಿ, ಆ ಮಧ್ಯದಲ್ಲಿ ನಿಮಗಿಂತ ದೊಡ್ಡವರು ನಿಂತಿದ್ದಾರಲ್ವಾ, ಅಕ್ಕ ಅಥವಾ ಅಣ್ಣ, ಅವ್ರೇನು ಹೇಳಬೇಕು ಗೊತ್ತಾ? ಎಷ್ಟಪ್ಪ ಎಷ್ಟು ಅಂತ ಕೇಳಬೇಕು. ಅವಾಗ ನೀವೆಲ್ಲ ಏನು ಹೇಳಬೇಕು ಹೇಳಿ? ನೀವು ಹೇಳಿದಷ್ಟು ಅಂತ ಹೇಳಬೇಕು. ಆಗ ಒಂದು ವೇಳೆ ನಿಮ್ಮ ಅಕ್ಕ ಮೂರು ಅಂತ ಹೇಳಿದ್ರಪ್ಪ, ಅವಾಗ ನೀವೇನು ಮಾಡಬೇಕು ಗೊತ್ತಾ? ಮೂರು ಜನ ಆ ವೃತ್ತದ ಒಳಗಡೆ ಹೋಗಿ ನಿಲ್ಲಬೇಕು. ಅಂದರೆ ನೀವು ನಿಂತಿರುವ ಜಾಗದಿಂದ ಒಳಬದಿ ಹೋಗಿ ನಿಲ್ಲಬೇಕು. ಮೂರು ಅಂದಾಗ ಮೂರು ಜನ ಒಳಗಡೆ ಹೋಗಬೇಕು. ನಾನೇನು ಹೇಳಿದ್ದೆ ನಿಮಗೆ? ನಿಮ್ಮ ಹತ್ತಿರ ನೂರರ ಒಂದು ಮಿಂಚುಪಟ್ಟಿಯನ್ನು ಇಟ್ಕೋಬೇಕು ಅಂತ ಹೇಳಿದ್ದೆ. ಅಥವಾ ಮಿಂಚುಪಟ್ಟಿ ಇಲ್ದ ಇಲ್ಲದಿದ್ದರೂ ನೀವು ನೂರ ಒಂದು ನೂರರ ಒಂದು ಬೆಲೆ ಅಂತ ಭಾವಿಸಬೇಕು ಅಂತ ಹೇಳಿದ್ನಲ್ವಾ? ಹಾಗಿದ್ರೆ ಮೂರು ಜನ ವೃತ್ತದ ಒಳಗಡೆ ಹೋಗಿ ನಿಂತಾಗ ಎಷ್ಟಾಯ್ತು ಹೇಳಿ ಮಕ್ಕಳೇ? ಮುನ್ನೂರು. ಮತ್ತೆ ನೀವು ಇದೇ ರೀತಿ ಆಟ ಆಡಬೇಕು. ನಿಮ್ಮಕ್ಕ ಎಷ್ಟಪ್ಪ ಎಷ್ಟು ಎಂದಾಗ ನೀವು ನೀವು ಹೇಳಿದಷ್ಟು ಅನ್ಬೇಕು. ಅವಾಗ ಅವರು ಐದು ಅಂತ ಹೇಳಿದ್ರೆ ನೀವು ಎಷ್ಟು ಜನ ವೃತ್ತದ ಒಳಗಡೆ ಹೋಗಿ ಹೇಳಿ ನಿಲ್ಬೇಕು ಹೇಳಿ ಮಕ್ಕಳೇ? ಐದು. ಅವಾಗ ಬೆಲೆ ಎಷ್ಟಾಯಿತು? ಐದುನೂರು. ಇದೇ ರೀತಿ ನೀವು ಬೇರೆ ಬೇರೆ ಸಂಖ್ಯೆಗಳನ್ನು ಹೇಳುತ್ತಾ ಆಟವನ್ನು ಮುಂದುವರಿಸಬಹುದು. ಆಡ್ತಿರಲ್ವಾ ಮಕ್ಕಳೇ ಇದನ್ನು ಮನೆಯಲ್ಲಿನೇ? Thank you ಮಕ್ಕಳೇ. ಮಕ್ಕಳೇ, ನೀವೀಗಾಗಲೇ ಐದುನೂರರವರೆಗಿನ ಸಂಖ್ಯೆಗಳನ್ನು ಕ್ರಮಾನುಗತವಾಗಿ ಬರೆಯುವುದು ಮತ್ತು ಓದುವುದನ್ನು ಅಭ್ಯಾಸ ಮಾಡಿದ್ದೀರಿ. ಅಷ್ಟಲ್ಲದೆ ಆ ಸಂಖ್ಯೆಗಳನ್ನು ಸ್ಥಾನ ಬೆಲೆಗೆ ಅನುಗುಣವಾಗಿ ವಿಸ್ತರಿಸಿ ಮತ್ತು ವಿಸ್ತರಿಸಿ ಬರೆಯುವುದನ್ನು ಮತ್ತು ಓದುವುದನ್ನು ಕೂಡ ಅಭ್ಯಾಸ ಮಾಡಿದ್ದೀರಿ. ಇವತ್ತು ನೀವು ಐದುನೂರ ಒಂದರಿಂದ ಒಂಬೈನೂರ ತೊಂಬತ್ತೊಂಬತ್ತರವರೆಗಿನ ಸಂಖ್ಯೆಗಳನ್ನು ಕ್ರಮವಾಗಿ ಓದುವುದನ್ನು ಮತ್ತು ಬರೆಯುವುದನ್ನು ತಿಳಿತೀರಿ. ಜೊತೆಗೆ ಸಂಖ್ಯೆಗಳನ್ನು ಸ್ಥಾನ ಬೆಲೆಗೆ ಅನುಗುಣವಾಗಿ ವಿಸ್ತರಿಸಿ ಬರೆಯುವುದನ್ನು ನೀವು ಈ ವಿಡಿಯೋದ ಮೂಲಕ ತಿಳಿತಾ ಇದ್ದೀರಿ.
ಹಾಗಿದ್ರೆ ಮಕ್ಕಳೇ, ನೀವಿಲ್ಲಿ ನೋಡ್ತಾ ಇದ್ದೀರಾ, ಐದುನೂರು ಅನ್ನುವ ಸಂಖ್ಯೆಗೆ ಬಿಡಿ ಸ್ಥಾನದಲ್ಲಿರುವ ಅಂಕಿ ಅಂದರೆ ಬಿಡಿ ಸ್ಥಾನದಲ್ಲಿ ಐದುನೂರರಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಸೊನ್ನೆ. ಆ ಸೊನ್ನೆಗೆ ನಾವು ಅಂದರೆ ಬಿಡಿ ಸ್ಥಾನಕ್ಕೆ ಒಂದೊಂದೇ ಕ್ರಮಾನುಗತ ಸಂಖ್ಯೆ, ಒಂದೊಂದೇ ಅಂಕಿಯನ್ನು ಕ್ರಮಾನುಗತವಾಗಿ ಸೇರಿಸುತ್ತಾ ಹೋದ ಹಾಗೆ ನಮಗೆ ಐದುನೂರರ ಮುಂದಿನ ಮುಂದುವರೆದ ಕ್ರಮಾನುಗತ ಸಂಖ್ಯೆಗಳು ಸಿಗುತ್ತವೆ. ಹೇಗೆ ಗೊತ್ತಾ? ಇಲ್ಲಿ ನೋಡಿ, ಐದುನೂರಕ್ಕೆ ಒಂದನ್ನು ಸೇರಿಸಿದರೆ ಐದುನೂರ ಒಂದು, ಐದುನೂರಕ್ಕೆ ಎರಡನ್ನು ಸೇರಿಸಿದರೆ ಐದುನೂರ ಎರಡು, ಐದುನೂರಕ್ಕೆ ಮೂರನ್ನು ಸೇರಿಸಿದರೆ ಐದುನೂರ ಮೂರು, ಐದುನೂರಕ್ಕೆ ನಾಲ್ಕನ್ನು ಸೇರಿಸಿದರೆ ಐದುನೂರ ನಾಲ್ಕು, ಐದುನೂರಕ್ಕೆ ಐದನ್ನು ಸೇರಿಸಿದರೆ ಐದುನೂರ ಐದು. ಹೀಗೆ ನಾವು ಬಿಡಿ ಸ್ಥಾನದಲ್ಲಿ ಒಂದೊಂದೇ ಅಂಕಿಯನ್ನು ಸೇರಿಸುತ್ತಾ ಹೋದ ಹಾಗೆ ನಮಗೆ ಕ್ರಮಾನುಗತ ಸಂಖ್ಯೆಗಳು ದೊರೆಯುತ್ತವೆ. ಈಗ ಐದುನೂರ ಹತ್ತು, ಐದುನೂರಕ್ಕೆ ಹತ್ತನ್ನು ಸೇರಿಸಿದರೆ ಐದುನೂರ ಹತ್ತು ಆಯಿತು. ಈ ಐದುನೂರ ಹತ್ತಕ್ಕೆ ನಾವು ಮತ್ತೆ ಬಿಡಿ ಸ್ಥಾನದಲ್ಲಿ ಒಂದನ್ನು ಸೇರಿಸುತ್ತಾ ಹೋದ ಹಾಗೆ ಐದುನೂರ ಹನ್ನೊಂದು, ಐದುನೂರ ಹನ್ನೆರಡು, ಐದುನೂರ ಹದಿಮೂರು, ಐದುನೂರ ಹದಿನಾಲ್ಕು ಈ ರೀತಿ ನಾವು ಪ್ರತಿ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಒಂದೊಂದು ಅಂಕಿಯನ್ನು ಹೆಚ್ಚು ಮಾಡಿದಂತೆ, ಅಂದರೆ ಸೇರಿಸುತ್ತಾ ಹೋದ ಹಾಗೆ ಕ್ರಮಾನುಗತ ಸಂಖ್ಯೆಗಳು ನಮಗೆ ದೊರೆಯುತ್ತವೆ. ಈ ರೀತಿ ನೀವು ಐದುನೂರ ಒಂದರಿಂದ ಆರುನೂರರವರೆಗೆ, ಆರುನೂರ ಒಂದರಿಂದ ಏಳ್ನೂರರವರೆಗೆ ಹೀಗೆ ಬರೆಯುತ್ತಾ ಹೋಗಬೇಕು. ನಿಮಗೆ ಅಭ್ಯಾಸವಿದೆ, ಯಾಕೆ ಅಂದರೆ ನಾನು ಮೊದಲನೇ ಸ್ಟಾ ಎರಡನೇ ಸರಣಿಯಲ್ಲಿಯೇ ನೂರ ಒಂದರಿಂದ ಎರಡುನೂರರವರೆಗೆ ಸಂಖ್ಯೆಗಳನ್ನು ಹೇಗೆ ಬರೀಬೇಕು ಅಂತ ಹೇಳ್ಕೊಟ್ಟಿದ್ದೆ. ಅದೇ ರೀತಿ ನೀವು ಕ್ರಮಾನುಗತ ಸಂಖ್ಯೆಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರಿತೀರಲ್ವ ಮಕ್ಕಳೇ? ಮಕ್ಕಳೇ, ಕೊಟ್ಟಿರುವ ಸಂಖ್ಯೆಯನ್ನು ಸ್ಥಾನ ಬೆಲೆಯ ಸ್ಥಾನ ಕೋ ಸ್ಥಾನ ಬೆಲೆಯ ಕೋಷ್ಟಕದಲ್ಲಿ ಆಯಾ ಸಂಖ್ಯೆಗಳನ್ನು ಅಂದರೆ ಅಂಕಿಗಳನ್ನು ಸ್ಥಾನ ಬೆಲೆಗೆ ಅನುಗುಣವಾಗಿ ಬರೆಯುವುದು ಮತ್ತು ಓದುವುದು ಹೇಗೆ ಅಂತ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಸಂಖ್ಯೆ ಇದೆ ಐದುನೂರ ಇಪ್ಪತ್ತ್ಮೂರು. ಹಾಗಿದ್ರೆ ನೂರರ ಸ್ಥಾನದಲ್ಲಿ, ಹತ್ತರ ಸ್ಥಾನದಲ್ಲಿ, ಬಿಡಿ ಸ್ಥಾನದಲ್ಲಿ ಯಾವ ಅಂಕಿಗಳಿವೆ ಮತ್ತು ಅದರ ಬೆಲೆ ಏನು ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಮೂರು. ಬಿಡಿ ಸ್ಥಾನದಲ್ಲಿ ಮೂರು, ಅದರ ಬೆಲೆ ಕೂಡ ಮೂರು. ಹತ್ತರ ಸ್ಥಾನದಲ್ಲಿ ಎಷ್ಟಿದೆ? ಎರಡು, ಅದರ ಬೆಲೆ ಇಪ್ಪತ್ತು. ನೂರರ ಸ್ಥಾನದಲ್ಲಿ ಎಷ್ಟಿದೆ? ಐದು, ಅದರ ಬೆಲೆ ಐದು ನೂರು. ಓದುವುದು ಹೇಗೆ ಹೇಳಿ ಮಕ್ಕಳೇ? ಐದು ನೂರ ಇಪ್ಪತ್ತ್ಮೂರು. ಮಕ್ಕಳೇ, ನೀವೀಗ ಸಂಖ್ಯೆಗಳನ್ನು ಅಂದರೆ ಐದುನೂರ ಒಂದರಿಂದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಹೇಗೆ ಬರೆಯಬೇಕು ಅಂತ ನಾನು ನಿಮಗೆ ಹೇಳಿಕೊಟ್ಟೆ. ಜೊತೆಗೆ ಸಂಖ್ಯೆಗಳನ್ನು ಸ್ಥಾನ ಬೆಲೆಗೆ ಅನುಗುಣವಾಗಿ ವಿಸ್ತರಿಸಿ ಬರೆಯುವುದು ಮತ್ತು ಓದುವುದು ಹೇಗೆ ಅಂತ ನಾನು ನಿಮಗೆ ಹೇಳಿಕೊಟ್ಟೆ.
ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಮೆಟ್ಟಿಲು ಸಂಖ್ಯೆ ಎಪ್ಪತ್ತಾರರಲ್ಲಿ ಒಂದು ಚಟುವಟಿಕೆ ಇದೆ. ಅಲ್ಲಿ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಆರುನೂರ ಹತ್ತರಿಂದ ಒಂಬೈನೂರ ಅರವತ್ತರವರೆಗೆ ಸಂಖ್ಯೆಗಳನ್ನು ಹೇಳುತ್ತಾ ಚುಕ್ಕೆಗಳನ್ನು ಸೇರಿಸು, ನಾನು ಯಾರು ಎಂದು ಗುರುತಿಸುವಂತಿದೆ. ನೀವಲ್ಲಿ ಏನು ಮಾಡಬೇಕು ಗೊತ್ತಾ? ಇಲ್ಲಿ ನೋಡಿ, ಆರುನೂರ ಹತ್ತು ಇಲ್ಲಿದೆ. ಇಲ್ಲಿಂದ ನೀವೇನು ಮಾಡಬೇಕು ಗೊತ್ತಾ? ಆರುನೂರ ಹತ್ತಾದಮೇಲೆ ಆರುನೂರ ಇಪ್ಪತ್ತು, ಆರುನೂರ ಮೂವತ್ತು, ಆರುನೂರ ನಲವತ್ತು ಹೀಗೆ ಸಂಖ್ಯೆಗಳನ್ನು ಹೇಳುತ್ತಾ ಅಲ್ಲಿರುವ ಚುಕ್ಕೆಗಳನ್ನು ಸೇರಿಸ್ತಾ ಹೋಗಿ ಒಂಬೈನೂರ ಅರವತ್ತರವರೆಗೂ ತಗೊಂಬರ್ಬೇಕು. ಆಗ ನಿಮಗೊಂದು ಚಿತ್ರ ಸಿಗುತ್ತೆ. ಆ ಚಿತ್ರ ಯಾರು ಅಂತ ಹೇಳಿ, ಆ ಚಿತ್ರ ಯಾವುದು ಅಂತ ಹೇಳಿ ನೀವು ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಬರಿಬಹುದು ಅಥವಾ ಹೇಳ್ಬಹುದು. ಮಾಡ್ತೀರಲ್ವಾ ಮಕ್ಕಳೇ ಈ ಚಟುವಟಿಕೆಯನ್ನು? ಮೆಟ್ಟಿಲು ಸಂಖ್ಯೆ ಎಪ್ಪತ್ತೇಳರಲ್ಲಿ ಸೂಚನೆ ಇದೆ. ಪಕ್ಷಿಗಳ ಮೇಲಿರುವ ಸಂಖ್ಯೆಗಳಲ್ಲಿ ಒಂದೊಂದು ಅಂಕಿಗೆ ವೃತ್ತ ಸುತ್ತಿದೆ. ಕೆಳಗೆ ನೀಡಿರುವ ಪಟ್ಟಿಯನ್ನು ಗಮನಿಸಿ ವೃತ್ತ ಸುತ್ತಿರುವ ಅಂಕಿಯ ಸ್ಥಾನ ಮತ್ತು ಸ್ಥಾನದ ಬೆಲೆ ಬರೆಯಂತಿದೆ. ಅಲ್ಲಿ ನೋಡಿ, ಮಾದರಿ ಲೆಕ್ಕವನ್ನು ಕೊಟ್ಟಿದ್ದಾರೆ. ಮತ್ತು ಅಲ್ಲಿ ಒಂದು ಗಿಡದ ಮೇಲೆ ಒಂದಿಷ್ಟು ಪಕ್ಷಿಗಳು ಕೂತಿರುವ ಚಿತ್ರಗಳಿದೆ. ಆ ಪಕ್ಷಿ ಎಲ್ಲ ಪಕ್ಷಿಯ ಮೇಲೂ ಸಂಖ್ಯೆಗಳಿವೆ. ಆ ಸಂಖ್ಯೆಗಳಲ್ಲಿ ಒಂದೊಂದು ಅಂಕಿಗೂ ವೃತ್ತವನ್ನು ಸುತ್ತಿದ್ದಾರೆ. ನೀವಲ್ಲಿ ನೋಡ್ತಾ ಇದ್ದೀರಾ. ಯಾವ ಅಂಕಿಗೆ ವೃತ್ತವನ್ನು ಸುತ್ತಲಾಗಿದೆ ಆ ಅಂಕಿಯ ಸ್ಥಾನ ಮತ್ತು ಸ್ಥಾನದ ಬೆಲೆಯನ್ನು ಬರೀಬೇಕು. ಮಾದರಿ ಲೆಕ್ಕದಲ್ಲಿ ಅ ಅನ್ನುವ ಪಕ್ಷಿಯನ್ನು ಹುಡುಕ್ಬೇಕು ನಾವೀಗ. ನೋಡಿ, ಇಲ್ಲಿ ಅ ಅನ್ನುವ ಪಕ್ಷಿ, ಅಲ್ಲಿ ಯಾವ ಅಂಕಿಗೆ ಸುತ್ತಲ ವೃತ್ತವನ್ನು ಸುತ್ತಿದ್ದಾರೆ ಹೇಳಿ ಮಕ್ಕಳೇ? ಎಂಟು. ಹಾಗಿದ್ರೆ ಎಂಟರ ಸ್ಥಾನ ಯಾವುದು? ನೂರು. ಅದರ ಬೆಲೆ, ಸ್ಥಾನ ಬೆಲೆ ಎಂಟು ನೂರು. ಇದೇ ರೀತಿ ಉಳಿದ ಪಕ್ಷಿಗಳು ಯಾ ಬ, ಕ, ಸಿ, ಬಿ ಎಲ್ಲ ಪಕ್ಷಿಗಳ ಮೇಲೆ ಯಾವ ಅಂಕಿಗೆ ವೃತ್ತವನ್ನು ಸುತ್ತಿದಾರಲ್ವಾ, ಆ ಅಂಕಿಯ ಸ್ಥಾನ ಮತ್ತು ಸ್ಥಾನದ ಬೆಲೆಯನ್ನು ನೀವು ಇಲ್ಲಿ ಕೆಳಗೆ ಕೊಟ್ಟಿರುವ ಕೋಷ್ಟಕದಲ್ಲಿ ಬರೆಯಬೇಕು. ಬರ್ತಿರಲ್ವ ಮಕ್ಕಳೇ? ಮೆಟ್ಟಿಲು ಸಂಖ್ಯೆ ಎಪ್ಪತ್ತೆಂಟು ಮತ್ತು ಎಪ್ಪತ್ತೊಂಬತ್ತು. ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಎಣಿಕೆ ಬರವಣಿಗೆಗೆ ಸಂಬಂಧಿಸಿದಂತೆ ಐದು ಪುಟಗಳಲ್ಲಿ ಅಭ್ಯಾಸ ಕಾರ್ಯ ಇದೆ. ಅಂದರೆ ಮೆಟ್ಟಿಲು ಸಂಖ್ಯೆ ಎಪ್ಪತ್ತೆ ಎಪ್ಪತ್ತೆಂಟರಲ್ಲಿ ಎರಡು ಪುಟ, ಮೆಟ್ಟಿಲು ಸಂಖ್ಯೆ ಎಪ್ಪತ್ತೊಂಬತ್ತರಲ್ಲಿ ಮೂರು ಪುಟ. ನೀವಿಲ್ಲಿ ಈ ಐದು ಪುಟಗಳಲ್ಲಿ ಏನು ಮಾಡಬೇಕು ಅಂದರೆ ಐದುನೂರ ಒಂದರಿಂದ ಆರುನೂರರವರೆಗಿನ ಸಂಖ್ಯೆಗಳು, ಆರುನೂರ ಒಂದರಿಂದ ಏಳ್ನೂರು, ಏಳ್ನೂರ ಒಂದರಿಂದ ಎಂಟುನೂರು, ಎಂಟುನೂರ ಒಂದರಿಂದ ಒಂಬೈನೂರು, ಒಂಬೈನೂರ ಒಂದರಿಂದ ಒಂಬೈನೂರ ತೊಂಬತ್ತೊಂಬತ್ತರವರೆಗಿನ ಸಂಖ್ಯೆಗಳನ್ನು ಹೇಳುತ್ತಾ ಬರೆಯಬೇಕು. ನಾನಿಲ್ಲಿ ಒಂದು ತೋರಿಸ್ತಾ ಇದ್ದೀನಿ ನೋಡಿ ಮಕ್ಕಳೇ, ಐದುನೂರ ಒಂದರಿಂದ ಆರುನೂರು ಹೀಗೆ. ಈ ರೀತಿ ನೀವು ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಬರೆಯಬೇಕು. ಬರಿತೀರಲ್ವ ಮಕ್ಕಳೇ?
ಮಕ್ಕಳೇ, ಮೆಟ್ಟಿಲು ಸಂಖ್ಯೆ ಎಂಬತ್ತರಲ್ಲಿ ಡೈಸ್ ಲೋಗೋದಡಿಯಲ್ಲಿ ಆಟ ಆಡೋಣ ಎನ್ನುವ ಒಂದು ಚಟುವಟಿಕೆ ಇದೆ. ತುಂಬ ಸುಲಭವಾದ ಆಟ. ನೀವು ಇಬ್ಬರು ಸ್ನೇಹಿತರಾದರೂ ಆಟವಾಡಬಹುದು ಅಥವಾ ನಾಲ್ಕು ಸ್ನೇಹಿತರಾದರೂ ಆಟವನ್ನು ಆಡಬಹುದು. ಈ ಆಟವನ್ನು ಹೇಗೆ ಆಡಬೇಕು ಅಂತ ನಾನು ನಿಮಗೆ ಸರಳವಾಗಿರುವಂಥ ಒಂದಿಷ್ಟು ಸೂಚನೆಗಳನ್ನು ಇಲ್ಲಿ ಹೇಳ್ತಾ ಇದ್ದೇನೆ. ಈ ರೀತಿಯ ಆಟದ ಬೋರ್ಡ್ ಬೇಕು. ಆದರೆ ನೀವೀಗೆಲ್ಲ ಮನೇಲಿದ್ದೀರಲ್ವಾ, ನಿಮಗೆ ಕಾರ್ಡ್ಗಳ ಲಭ್ಯ ಇಲ್ಲೋದ್ರಿಂದ ಇರ್ ಇಲ್ಲದೇ ಇರೋದ್ರಿಂದ ನಾನು ಹೇಗೆ ಆಟವನ್ನು ಆಡ್ಬೋದು, ಮನೆಯಲ್ಲೇ ನೀವು ಆಟ ಆಡ್ಬೋದು ಇಬ್ಬರು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೇನೆ. ನೀವು ಈ ರೀತಿ ಬಿಡಿ ಹತ್ತು ನೂರು ಈ ರೀತಿಯ ಒಂದು ಕೋಷ್ಟಕವನ್ನು, ಸ್ಥಾನ ಬೆಲೆಯ ಕೋಷ್ಟಕವನ್ನು ನಿನ್ನ ಎದುರಿಗೆ ಒಂದು, ನಿನ್ನ ಜೊತೆಯಾಗಿ ಆಡುವ ನಿನ್ನ ಸ್ನೇಹಿತನ ಎದುರುಗಡೆ ಒಂದು ಬೋರ್ಡನ್ನು, ಅಂದರೆ ನೆಲದ ಮೇಲೇ ಚಾಕ್ ಪೀಸಿಂದ ಬರೆದುಕೊಳ್ಳಬಹುದು. ಅಥವಾ ನಿನ್ನ ನೋಟ್ ಪುಸ್ತಕದಲ್ಲೂ ಕೂಡ ನೀನು ಸ್ಕೇಲನ್ನು ಬಳಸಿ ಗೆರೆಯನ್ನು ಹಾಕ್ಕೊಂಡು ಈ ರೀತಿಯ ಒಂದು ಕೋಷ್ಟಕವನ್ನು ಒಟ್ಟು ನಿನ್ನ ಎದುರುಗಡೆ ಇರುವ ಹಾಗೆ ಬರೆದುಕೊಳ್ಳಬೇಕು. ಇದರ ಜೊತೆಗೆ ಸೊನ್ನೆಯಿಂದ ಒಂಬತ್ತರವರೆಗಿನ ಮಿಂಚುಪಟ್ಟಿಗಳು ಬೇಕು. ಎರಡರಿಂದ ಮೂರು ಸೆಟ್ ಬೇಕು. ಮಿಂಚುಪಟ್ಟಿಗಳು ಅಂತ ಅಂದರೆ ನೀನೇನು ಮಾಡಬೇಕು ಮಾಡ್ಬೋದು ಗೊತ್ತಾ? ಈ ಡ್ರಾಯಿಂಗ್ ಶೀಟ್ ಇದ್ದರೆ ಅಥವಾ ಬಿಳಿ ಹಾಳೆಯ ಮೇಲೆ ಸೊನ್ನೆಯಿಂದ ಒಂಬತ್ತರವರೆಗಿನ ಅಂಕಿಗಳನ್ನು ಬರೆದು ಸೊನ್ನೆ ಒಂದು ಎರಡು ಈ ರೀತಿ ಬಿಡಿ ಬಿಡಿಯಾಗಿ ಅಂಕಿಗಳನ್ನು ಬರೆದು ಅವನ್ನ ಸುರುಳಿ ಆಕಾರದಲ್ಲಿ ಸುತ್ತಿನೋ ಅಥವಾ ಮಡಚಿನೋ ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೋಬೇಕು. ಮಿಂಚುಪಟ್ಟಿಗಳು ರೆಡಿ ಆದಮೇಲೆ ನೀವು ಇಬ್ಬರು ಆಟವನ್ನು ಆಡಿದ್ರೆ ಅಥವಾ ಮೂರು ಜನ ಆಟ ಆಡ್ತಾ ಇದ್ದರೆ ನಿನ್ನ ಎದುರುಗಡೆ ಇರುವಂಥ ಸ್ಥಾನ ಬೆಲೆ ನಕ್ಷೆ ಅಥವಾ ಒಂದು ಕೋಷ್ಟಕ ಏನಿದೆ ಅದೇ ನಿನ್ನ ನಿನ್ನ ನಕ್ಷೆ ಅದು. ಈಗ ನೀವೇನು ಮಾಡಬೇಕು ಅಂದರೆ ಮಿಂಚುಪಟ್ಟಿಗಳನ್ನು ಎಲ್ಲ ಮಡಚಿ ಅಥವಾ ಸುರುಳಿ ಆಕಾರದಲ್ಲಿ ಒಂದು ಡಬ್ಬದಲ್ಲಿ ಹಾಕಿಟ್ಟಿರ್ತೀರಲ್ವ, ಮೊದಲು ಯಾರು ಶುರು ಮಾಡ್ತೀರಲ್ವ ಅವರು ಆ ಡಬ್ಬಿಯಿಂದ ಒಂದು ಮಿಂಚುಪಟ್ಟಿಯನ್ನು ತಗೋಬೇಕು. ಅದರಲ್ಲಿ ಒಂದು ಅಂಕಿ ಬರುತ್ತೆ. ಉದಾಹರಣೆಗೆ ನಾಲ್ಕು ಅಂತ ಬಂತು ಅಂದ್ಕೊಳ್ರಿ. ಆವಾಗ ನೀವೇನು ಮಾಡಬೇಕು ಅಂದರೆ ನಿನ್ನ ಎದುರುಗಡೆಗೆ ಇರುವಂಥ ಕೋಷ್ಟಕ ಇದೆ, ಇಲ್ಲಿ ಕಾಣಿಸ್ತಿದೆ ಅಲ್ವಾ ವಿಡಿಯೋದಲ್ಲಿ, ಬಿಡಿ ಹತ್ತು ನೂರು. ಈ ಕೋಷ್ಟಕದಲ್ಲಿ ನಿನಗೆ ಯಾವ ಜಾಗ ಯಾವ ಸ್ಥಾನ ಇಷ್ಟ ಆಗುತ್ತೆ ಅಲ್ಲಿ ನೀನು ಈ ಅಂಕಿಯನ್ನು ಇಡಬಹುದು. ಹತ್ತರ ಸ್ಥಾನದಲ್ಲಾದರೂ ಸರಿ, ಬಿಡಿ ಸ್ಥಾನದಲ್ಲಾದರೂ ಸರಿ, ಅಥವಾ ನೂರರ ಸ್ಥಾನದಲ್ಲೂ ಸರಿ, ನಿನಗೆ ಯಾವ ಸ್ಥಾನದಲ್ಲಿ ಇಷ್ಟ ಅಲ್ಲಿ ನೀನು ಇಚ್ಛಿಸಿ ಇಡಬಹುದು. ಹೀಗೆ ನಿಂದಾದ್ಮೇಲೆ ನಿನ್ನ ಜೊತೆಗಿರುವಂಥ ಆಟಗಾರನ ಸರದಿ. ಹೀಗೆ ಮುಂದುವರಿಸುತ್ತಾ ನಿಮಗೆ ದೊರೆತ ಮಿಂಚುಪಟ್ಟಿಗಳನ್ನು ತಮಗಿಷ್ಟವಾದ ಸ್ಥಾನ ಬೆಲೆಯಲ್ಲಿ ಇಡುತ್ತಾ ಸಾಗಬೇಕು. ಈ ರೀತಿ ಮೂರು ಸಲ ಆಟ ಆಡಿದಾಗ ಸಂಖ್ಯೆಗಳಲ್ಲಿ ಯಾವ ಆಟಗಾರ ಗರಿಷ್ಠ ಸಂಖ್ಯೆಯನ್ನು ರಚಿಸುತ್ತಾನೋ ಆತನು ಒಂದು ಆಟದಲ್ಲಿ ಒಂದು ಅಂಕ ಪಡೆದಾಗೆ. ಅಂದರೆ ಮೂರಂಕಿಯ ಸಂಖ್ಯೆ ರಚನೆ ಆಗಬೇಕು. ಮತ್ತು ನಿಮ್ಮ ಮೂರು ಜನ ಅಥವಾ ಇಬ್ಬರಲ್ಲಿ ಗರಿಷ್ಠ ಸಂಖ್ಯೆಯನ್ನು ಯಾರು ರಚನೆ ಮಾಡ್ತಾರೆ ಅಂದರೆ ನೂರರ ಸ್ಥಾನದಲ್ಲಿ ಹೆಚ್ಚಿನ ಅಂಕಿ ಇರುವಂಥ ಸಂಖ್ಯೆ, ಅವರು ಒಂದು ಅಂಕವನ್ನು ಪಡಿತಾರೆ. ಈ ರೀತಿ ನೀವು ಮನೆಯಲ್ಲಿ ಸುಲಭವಾಗಿ ನಿಮ್ಮ ನೆಲದ ಮೇಲೆ ಅಥವಾ ನಿಮ್ಮ ಹಾಸ್ ಒಂದು ಪುಸ್ತಕದಲ್ಲೋ ಬರೆದುಕೊಂಡು ನೀವು ಈ ರೀತಿಯನ್ನು ಆಟ ಆಡ್ಬೋದು. ಆಡ್ತೀರಲ್ವಾ ಮಕ್ಕಳೇ? ಮುನ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮಕ್ಕಳೇ. ಧನ್ಯವಾದಗಳು.